ಮಕ್ಕಳ ಬಟ್ಟೆಗಳನ್ನ ರಾತ್ರಿ ಹೊರಗೆ ಒಣಗಿಸಬಾರ್ದು ಯಾಕೆ ಗೊತ್ತಾ? ಮನೆಯ ಹಿರಿಯರು ತಾವು ತಮ್ಮ ಪೂರ್ವಜರ ಕಾಲದಿಂದಲೂ ರೂಢಿಸಿಕೊಂಡು ಬಂದಂತಹ ಹಲವು ಅನಗತ್ಯ ಅನಿಸಿದರೂ ಸರಿಯಾಗಿ ಯೋಚಿಸಿದರೆ ಪ್ರತಿಯೊಂದು ವಿಷಯದ ಹಿಂದೆಯೂ ಒಂದು ವೈಜ್ಞಾನಿಕ ಕಾರಣವಿರುತ್ತೆ ಅಂತ ನಮಗೆ ತಿಳಿದಿದ್ಯಾ? ಅಂತಹ ಒಂದು ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ ನೋಡಿ ಫ್ರೆಂಡ್ಸ್. ಹಿಂದೂ ಧರ್ಮದಲ್ಲಿ ಹಲವು ನಂಬಿಕೆಗಳಿವೆ. ಸೂರ್ಯಾಸ್ತದ ನಂತರ ಕೆಲವು ರೀತಿಯ ಕೆಲಸಗಳನ್ನ ಮಾಡಬಾರ್ದು ಅಂತ ಹೇಳ್ತಾರೆ. ಸೂರ್ಯಾಸ್ತದ ನಂತರ ಮನೆಯಲ್ಲಿ ಕಸ ಗುಡಿಸಬಾರ್ದು, ಸಾಲ ಕೊಡಬಾರ್ದು, ಹೀಗೆ ಕೆಲವು ರೀತಿಯ ವಸ್ತುಗಳನ್ನ ದಾನ ಮಾಡಬಾರ್ದು ಅಂತ ಸಹ ಹೇಳ್ತಾರೆ. ಹಾಗೇನೆ ರಾತ್ರಿಯಲ್ಲಿ ಚಿಕ್ಕ ಮಕ್ಕಳ ಬಟ್ಟೆಗಳನ್ನು ಸಹ ಹೊರಗಡೆ ಒಣಗಿಸಬಾರ್ದು ಅಂತ ಕೂಡ ಹೇಳ್ತಾರೆ. ಇಷ್ಟಕ್ಕೂ ದೊಡ್ಡವರು ಹೀಗೆ ಯಾಕೆ ಹೇಳ್ತಾರೆ, ಇದ್ರ ಹಿಂದೆ ಇರುವಂತಹ ವೈಜ್ಞಾನಿಕ ಕಾರಣ ಏನು ಅನ್ನೋದು ಈ ವಿಡಿಯೋದಲ್ಲಿದೆ ನೋಡಿ. ಹಿಂದೂ ಧರ್ಮದ ಆಚರಣೆಯ ಭಾಗವಾದ ವಾಸ್ತು ಪ್ರಕಾರ ರಾತ್ರಿಯಲ್ಲಿ ಬಟ್ಟೆಗಳನ್ನ ಯಾವುದೇ ಕಾರಣಕ್ಕೂ ಸಹ ಒಗಿಲೇಬಾರದು, ಅದರಲ್ಲೂ ಬಟ್ಟೆಗಳನ್ನ ಹೊರಗೆ ಒಣಗಿಸಬಾರ್ದು ಅಂತ ಸಹ ಹೇಳ್ತಾರೆ. ವಿಶೇಷವಾಗಿ ನವಜಾತ ಶಿಶುಗಳ ಬಟ್ಟೆಗಳನ್ನ ಹೊರಗೆ ಹಾಕ್ಬಾರ್ದು ಅಂತ ಸಹ ಹೇಳ್ತಾರೆ. ಸಂಜೆ ಆರು ಗಂಟೆಯಾದ್ರೆ ಸಾಕು, ತಕ್ಷಣ ಬಟ್ಟೆಗಳನ್ನ ತೆಗೆದುಹಾಕ್ಬೇಕು. ರಾತ್ರಿಯಲ್ಲಿ ಮಕ್ಕಳ ಬಟ್ಟೆಗಳನ್ನ ಹೊರಗೆ ಒಣಗಿಸಬಾರ್ದು. ಹಿಂದೆ ಧಾರ್ಮಿಕ ಕಾರಣಗಳ ಜೊತೆಗೆ ವೈಜ್ಞಾನಿಕ ಕಾರಣಗಳು ಸಹ ಇದೆ. ಅದ್ಯಾವ್ದಪ್ಪ ಅಂದ್ರೆ, ರಾತ್ರಿ ಹೊರಗಿನ ವಾತಾವರಣದಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಿರುತ್ತೆ. ರಾತ್ರಿ ಹೊರಗೆ ಬಟ್ಟೆ ಒಣಗಿಸಿದ್ರೆ ನಕಾರಾತ್ಮಕ ಶಕ್ತಿ ಬಟ್ಟೆಗಳಿಗೆ ಸೇರುತ್ತೆ. ಇದು ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನ ಬೀರುತ್ತೆ. ಚಂದ್ರನ ಬೆಳಕು ಬೀಳುವುದರಿಂದ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ ಅಂತ ಸಹ ಪಂಡಿತರು ಹೇಳ್ತಾರೆ. ರಾತ್ರಿ ಒಣಗಿಸಿದ ಬಟ್ಟೆಗಳ ಮೇಲೆ ಪಕ್ಷಿಗಳು ಹೋದ್ರೂ ತೊಂದರೆಗಳು ಉಂಟಾಗುತ್ತೆ. ವಿಜ್ಞಾನದ ಪ್ರಕಾರ ಕೂಡ ರಾತ್ರಿ ಹೊರಗೆ ಬಟ್ಟೆ ಒಣಗಿಸೋದು ಒಳ್ಳೆಯದಲ್ಲ ಅಂತ ವಿಜ್ಞಾನ ಹೇಳುತ್ತೆ. ಸಾಮಾನ್ಯವಾಗಿ ಬಿಸಿಲಿಗೆ ಹೋಲಿಸಿದ್ರೆ ರಾತ್ರಿ ಒಗೆದ ಬಟ್ಟೆಗಳು ಸರಿಯಾಗಿ ಒಣಗೋದಿಲ್ಲ. ಬಟ್ಟೆಗಳಲ್ಲಿ ಉಳಿಯುವ ತೇವಾಂಶದಿಂದ ಬ್ಯಾಕ್ಟೀರಿಯಾ, ಶಿಲೀಂಧ್ರಗಳು ಬೆಳೆಯುತ್ತೆ. ಇದು ಮಕ್ಕಳ ಚರ್ಮದ ಮೇಲೆ ತೀವ್ರ ಪರಿಣಾಮವನ್ನ ಬೀರುತ್ತೆ. ಇದು ಚರ್ಮದ ಆರೋಗ್ಯವನ್ನ ಹಾಳು ಮಾಡುತ್ತೆ. ಹಾಗೆಯೇ ಶಿಲೀಂಧ್ರಗಳು ಉಸಿರಾಟದ ತೊಂದರೆಗಳಿಗೆ ಕಾರಣವಾಗಬಹುದು ಅಂತ ವಿಜ್ಞಾನ ಹೇಳುತ್ತೆ. ಅದೇ ರೀತಿ ರಾತ್ರಿ ಹೊರಗೆ ಬಟ್ಟೆಗಳನ್ನ ಒಣಗಿಸಿದ್ರೆ ಹಲವು ರೀತಿಯ ಕೀಟಗಳು ಬಟ್ಟೆಗಳ ಮೇಲೆ ಮೊಟ್ಟೆ ಇಡುವ ಸಾಧ್ಯತೆಗಳಿರುತ್ತೆ. ಇಂತಹ ಬಟ್ಟೆಗಳನ್ನ ಧರಿಸುವುದರಿಂದ ಚರ್ಮದ ಸೋಂಕು ಉಂಟಾಗೋದು ಅಪಾಯವಿರುತ್ತೆ. ಚರ್ಮದ ಮೇಲೆ ತುರಿಕೆ, ಗುಳ್ಳೆಗಳಿಗೆ ಇದು ಕಾರಣ ಆಗುತ್ತೆ ಅಂತ ಸಹ ಹೇಳ್ತಾರೆ. ಈ ಎಲ್ಲ ಕಾರಣಗಳಿಂದಲೇ ರಾತ್ರಿ ಮಕ್ಕಳ ಬಟ್ಟೆಗಳನ್ನ ಹೊರಗೆ ಒಣಗಿಸಬಾರ್ದು ಅಂತ ಹೇಳಲಾಗುತ್ತೆ.